Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೇನು ನೋಡ್ರಿ. ಏನಾಗಿತ್ತು ಅಂತ ಹೇಳಿದ್ರೆ ಬೆಂಗಳೂರೊಳಗಂತೂ ಮತ್ತೆ ಏನು ಸೈಕ್ಲೋನ್ ಎಫೆಕ್ಟ್ ಆಗಿತ್ತು ಏನೋ ಗೊತ್ತಿಲ್ಲ. ಒಂದು ನಾಲ್ಕೈದು ದಿನದಿಂದ ಅಂತೂ ಬಿಸಿಲ ಕಾಣಲಿಲ್ದಂಗೆ ಆಗಿ ಹೋಗಿತ್ತು. ಹಾಗಾಗಿ ಒಂದು ವಾರದ ಬಟ್ಟೆ ಹಂಗೈತ್ವು, ಹಾಗಾಗಿ ಅವನ್ನೆಲ್ಲ ಬಟ್ಟೆ ಹಾಕಿದ್ದೆ ಹಿಂದಿನ ದಿನಾನ. ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಬೆಳಗ್ಗೆ ಬೆಳಗ್ಗೆನೆ ಬಿಸಿಲು ಚಲೋ ಬಂದಿತ್ತು. ಹೋಗಿ ಒಂದು ಸ್ವಲ್ಪ ಬಿಸಿಲು ಕಾಸ್ಕೊಂಬರೋಣ, ಏನಂದ್ರೆ ಚಳಿ ಚಳಿ ಅಂತ ಅನ್ಸಾಕತ್ಬಿಟ್ಟೈತಿ ಬೆಂಗಳೂರೊಳಗಂತೂ ಭಯಂಕರ. ಇದು ಏನು ಚಳಿನೋ ಏನೋ ದೇವರೇ ಬಲ್ಲ. ಹಾಗಾಗಿ ಸ್ವಲ್ಪ ಬಿಸಿಲು ಕಾಸನಂತ ಹೇಳಿ ಮ್ಯಾಲೆ ಹೋಗಿದ್ವಿ ನೋಡ್ರಿ. ಬಿಸಿಲೆಲ್ಲ ಗಂಜಿ ಗಿಂಜಿ ಕೂಡ ಬಿಸಿಲು ಕಾಸ್ಕೊಂಡು ಬಂದು ಏನಾರ ಒಂಚೂರು ತಿಂಡಿ ಏನಾರ ಅಡ್ಗೆ ಮಾಡ್ಕೊಳಣ ಅಂಥೇಳಿ ಬೆಂಡೆಕಾಯಿ ಇದ್ವು, ಫ್ರೆಶ್ ಬೆಂಡೆಕಾಯಿ ಅವ್ನು ಹುರಿದು ಪಲ್ಯ ಮಾಡ್ಕೊಂಡ್ರಾತು. ಪಲ್ಯ ಮಾಡ್ಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದ್ಬಿಟ್ರಾತತ್ಲಾಗ, ಏನು ತಿಂಡಿನ ಏನು ಬ್ಯಾಡತ್ಲಾಗ ಅಂತಂದು. ಅಂದ್ರೆ ಬೆಂಡೆಕಾಯಿ ಸ್ವಲ್ಪ ಇತ್ತು, ಹಾಗಾಗಿ ಜೊತೆಗೆ ಒಂದು ಕ್ಯಾಪ್ಸಿಕಮ್ ಹಾಕಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ಬೆ ರೊಟ್ಟಿ ಮಾಡ್ಕೊಂಡು ತಿಂದ್ಬಿಟ್ರಾತ ಅಂಥೇಳಿ ಬೆಂಡೆಕಾಯಿ ಪ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹುರಿದು ಇಟ್ಕೊಂಡೆ. ಅದಾದಮೇಲೆ ಕ್ಯಾಪ್ಸಿಕಮ್ಮು ಬ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಪಲ್ಯ ಅಂತೂ ರೆಡಿ ಮಾಡಿದೆ. ಪಲ್ಯ ರೆಡಿ ಆಗತ್ಲೇನೋ ಒಂಚೂರು ರೊಟ್ಟಿ ಹಾಕ್ಕೊಂಬಿಟ್ರೆ ಆತು. ಒಂದು ನಾಲ್ಕು ನಾಲ್ಕು ಬಿಸಿ ಬಿಸಿ ಬೆಳಗ್ಗೆ ರೊಟ್ಟಿ ಹೊಡೆದ್ಬಿಟ್ರೆ ಒಂಥರ ಗಟ್ಟಿ ಆದಂಗೆ ಆಗ್ಬಿಡ್ತೇವೆ ಅಂತ ಅನ್ನೋ ಕಾರಣಕ್ಕೆ ನೋಡ್ರಿ ಪಲ್ಯ ಅಂತ ರೆಡಿ ಆತು. ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಕಾಣಕುಂತೈತಿ. ಪಲ್ಯ ನೋಡಿದ್ರೆ ಸಾಕು, ರೊಟ್ಟಿ ಮಾಡವ ಸಾಕು ತಿಂದ್ಬಿಡೋಣ ಅಂತ ಅನಿಸ್ತತಿ. ಹಾಗಾಗಿ ಎಲ್ಲ ಮತ್ತು ಪಲ್ಯ ಗಿಲ್ಯ ರೆಡಿ ಮಾಡಿ ಬಿಸಿ ಬಿಸಿ ರೊಟ್ಟಿ ತಿಂದು ಕೆಲಸ ಎಲ್ಲ ಮನೇನ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ ಇವರು. ಹಾಗಾಗಿ ಆಮೇಲೆ ನಾನು ಎಲ್ಲ ಅಡ್ಗೆ ಎಲ್ಲ ಮುಗಿಸಿದ ಮ್ಯಾಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕುತ್ಕೊಂಡ್ವಿ. ಇನ್ನೂ ಟೈಮ್ ಇತ್ತಲ್ಲ, ಮತ್ತು ಇವ್ರೂ ಮನೆಗೆ ಇದ್ರು. ಸೊ ಹಾಗಾಗಿ ಹಿಂದಿನ ದಿನನ ಮತ್ತೆ ಎಲ್ಲೂ ಹೋಗೇ ಇಲ್ಲ ಸರಿ. ಭಾಳ ಅಂದ್ರೆ ಬಹಳ ದಿನ ಆಗಿತ್ತು, ಎಲ್ಲೂ ಹೋಗಿದ್ದೇ ಇಲ್ಲ ನಾವಂತೂ. ಈ ಊರಿಗೆ ಹೋಗಿ ಬರೋದು ಅದು ಅದು ಆಗಿ ಹೋಗಿತ್ತು. ಹಾಗಾಗಿ ಭಾಳ ದಿನ ಆಗೈತೆ ತಡಿ ಅಂತಂದು ಇವತ್ತೊಂದು ಪ್ಲೇಸಿಗೆ ಹೊಂಟೇವಿ ನೋಡ್ರಿ. ನಾನಂತೂ ಫೈನಲ್ಲೇ ರೆಡಿ ಆದೆ, ರಾಜು ಇನ್ನೂ ರೆಡಿ ಆಗಾಕ ಕುಂತಿದ್ರು. ಸೊ ಊಟ ಗೀಟ ಎಲ್ಲ ಮಧ್ಯಾಹ್ನ ಸಾಂಬಾರು ಇತ್ತು ನೈಟ್ದು ಅಂತ ಒಂದು ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೊಂಟ್ವಿ ನೋಡ್ರಿ. ರೆಡಿ ಅಂತೂ ಫೈನಲ್ ಇಬ್ಬರು ಸೇಮ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಯಂಡು ರೆಡಿಯಾಗಿ ಹೊಂಟ್ವಿ. ಹಾಗಾಗಿ ಅವ್ರು ಇನ್ನೂ ಲಾಕ್ ಮಾಡಾಕ ಕುಂತಿದ್ರು.
ಇವತ್ತೊಂದು ಧಾರ್ಮಿಕವಾದ ಒಂದು ಸುಪ್ರಸಿದ್ಧವಾದ ಬೆಂಗಳೂರೊಳಗೆ ಒಂದು ದೇವಸ್ಥಾನ ಕರ್ಕೊಂಡು ಹೊಂಟೇನಿ ಬರ್ರಿ ನಿಮ್ಮನ್ನು ನಾನು. ಅದು ಒಂದು ಪ್ಲೇಸಿಗೆ ಕರ್ಕೊಂಡು ಹೊಂಟೇನಿ. ಅದು ನೋಡಾಕನ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಐತೆ ಅದು. ಹಿಂಗಾಗಿ ಈಗ ಹೊಂಟೇವಿ ನೋಡ್ರಿ. ಏನಂತರ ನಮ್ದಂತ್ರ ಆರಾಮ ಬೈಕ್ ಒಳಗೆ ಹೋಗೋದು ಅಂತ ಹೇಳ್ಬಿಟ್ರೆ ನಾನಂತ್ರ ಆರಾಮ್ ಹೊಕ್ಕೇನಿ ನೋಡ್ರಿ. ಇನ್ನು ಕಾರು ಬಸ್ಸು ಏನಾರ ಅಂತ ಅಂದ್ಬಿಟ್ರಂತ್ರ ನಮ್ಗೆ ಇಲ್ಲಿ ಹೋಗಬಾರ್ದು ಅಂತ ಅನ್ಸ್ಬಿಡ್ತೈತಿ. ಹಾಗಾಗಿ ನೋಡ್ರಿ ಹೊಂಟ್ವಿ. ಆ ಬೆಂಗಳೂರೊಳಗಂತೂ ಭಯಂಕರ ಟ್ರಾಫಿಕ್ ಒಂದು, ಹಂಗಾಗಿ ಎಲ್ಲರೂ ಹೋಗ್ಬೇಕಂದ್ರೆ ಟೆನ್ಷನ್ ಆಗಿಬಿಡ್ತೈತಿ. ಹೋಗೋ ಮುಂದೆ ಪೆಟ್ರೋಲ್ ಒಂದು ಖಾಲಿ ಆಗಿತ್ತು, ಹಂಗಾಗಿ ಒಂಚೂರು ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಒಳಗೆ ಬ್ಲೋ ಒಂದು ಕಡಿಮೆ ಆಗಿತ್ತು, ಹಾಗಾಗಿ ಬ್ಲೋ ಒಂದು ಹಾಕ್ಸ್ಕೊಂಡು ಒಂದು ಸ್ವಲ್ಪ ಗಾಡಿ ಒಂಚೂರು ಅದ್ರ ಗಾಡಿ ಕಂಡೀಷನ್ ಕಂಡೀಷನ್ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಆರಾಮ ನಾವು ಆರಾಮ್ ಹೋಗಿ ಬಂದ್ಬಿಡ್ಬೋದು ನೋಡ್ರಿ. ಹಾಗಾಗಿ ನಮ್ದು ಗಾಡಿ ಚಲೋನೇ ಐತಿ, ಬಟ್ ಒಂದು ಸ್ವಲ್ಪ ಬ್ಲೋ ಕಡಿಮೆ ಇತ್ತು. ಇನ್ನು ಅದಕ್ಕೆ ಪಾಪ ಹೊಟ್ಟಿಗೆ ಏನಾರು ಹಾಕ್ಬೇಕಲ್ಲ, ಹಾಗಾಗಿ ಪೆಟ್ರೋಲ್ ಒಂದು ಸ್ವಲ್ಪ ಹಾಕ್ಸ್ಕೊಂಡು ನಮ್ಮ ಅಂಬಾರಿ ತಗೊಂಡು ನಾವು ಹೊಂಟ್ವಿ ನೋಡ್ರಿ. ಬರ್ರಿ ಇವತ್ತು ಹೋಗೋಣ, ಅದು ಯಾವ ಪ್ಲೇಸ್ ಅಂತ ನಿಮಗೆ ನಾನು ಮುಂದೆ ಹೇಳ್ತೇನೆ. ನನ್ನ ಜೊತೆಗೇನೆ ನೀವು ಕೂಡ ಬರ್ರಿ, ನಾನು ದರ್ಶನ ಮಾಡ್ತೇನೆ, ನನ್ನ ಜೊತೆಗೆ ನೀವು ಕೂಡ ದರ್ಶನ ಮಾಡಿರಿ. ಫೈನಲಿ ಆ ಪ್ಲೇಸಿಗೆ ಬಂದ್ವಿ ನೋಡ್ರಿ ನಾವು. ಸೊ ಆ ಪ್ಲೇಸಿಗೆ ನಾವು ಆ್ಯಕ್ಚುಲಿ ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಜೋರ ಜಾತ್ರೆ, ಭಯಂಕರ ನೋಡಾಕನ ಎರಡು ಕಣ್ಣು ಸಾಲದಾಗಿತ್ತು. ಬೈಕ್ ಹಾಕಾಕನ ಜಾಗ ಇಲ್ದಂಗೆ ಆಗಿ ಹೋಗಿತ್ತು ನಮ್ಗೆ. ಅದ್ರಾಗ ಗೋಲ್ಗಪ್ಪ ನೋಡಿಬಿಟ್ಟೆ ಫಸ್ಟ್ ಹೋದ ತಕ್ಷಣನ. ಬಟ್ ಏನಂದ್ರೆ ಉಂಡು ಹೋಗಿದ್ವಲ್ಲ, ಹಂಗಾಗಿ ಹೊಟ್ಟೆನ ಹಸ್ತಿದ್ದಿಲ್ಲ ನೋಡ್ರಿ. ಒಂಥರ ಎಲ್ಲ ಜಾತ್ರೆ ಅಂತ ಹೇಳ್ಬಿಟ್ರೆ ನಿಮ್ಗೆ ಗೊತ್ತಾ ಇರ್ತೈತಿ. ಜಾತ್ರೆ ಒಳಗೆ ಅಂತರೂ ಹಂಗೆ ಏನು ಮನಿಗೆ ಬೇಕಾಗಿರೋ ಐಟಮ್ಗಳಾಗಲಿ ಎಲ್ಲ ಪ್ರತಿಯೊಂದು ಐಟಮ್ನ ಹಚ್ಚಿ ಮಾರಾಕಿಟ್ಟಿರ್ತಾರೆ. ಹಂಗೆ ಮಸ್ತ್ ಜಾತ್ರೆ ಅಂದ್ಬಿಟ್ರೆ ಅದೊಂಥರ ಮಂಡಕ್ಕಿ, ಖಾರ, ಸ್ವೀಟು, ಕಾಂದಾ ಬಜ್ಜಿ ನೋಡಂಗಿತ್ತು ಒಂಥರ ಜಾತ್ರೆ ಫುಲ್ಲು. ಆ ದೇವಸ್ಥಾನ ಅಂತ ಹೇಳಿದ್ರೆ ಫೈನಲಿ ನೋಡ್ರಿ ನಾವು ದೇವಸ್ಥಾನದ ಹತ್ರನ ಬಂದ್ಬಿಟ್ವಿ. ಯಾವ ದೇವಸ್ಥಾನ ಅಪ್ಪ ಅಂತ ಹೇಳಿದರೆ ರಾಗಿ ಗುಡ್ಡದ ಆಂಜನೇಯ ಸ್ವಾಮಿ ಟೆಂಪಲ್. ಮಸ್ತ್ ಇರ್ತೈತಿ ಪ್ಲೇಸ್ ಮಾತ್ರ, ಸೂಪರ್ ಆಗೈತಿ ನೋಡ್ರಿ. ಎಂಟ್ರನ್ಸ್ ಇದು ಜೋರ್ ಜಾತ್ರೆ ಐತಿ ಅಂತ ನಮಗೆ ಗೊತ್ತೇ ಇದ್ದಿದ್ದಿಲ್ಲ. ನಾವು ಹಿಂದಿನ ದಿನ ಹನುಮ ಜಯಂತಿ ಮಾಡಿದ್ರಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ಇವತ್ತು ಹಂಗನು ರಜೆ ಐತಿ, ಮನ್ಯಾಗ ಹೋಗಿ ಬಂದ್ರಾತು ಅಂತ ಹೇಳಿ ಇಲ್ಲಿ ನಾಲ್ಕು ತಾರೀಕಿಂದ ಈಗ ಹದಿನೈದು ತಾರೀಕಿನವರೆಗೂ ಜೋರು ಜಾತ್ರೆ ಇರ್ತದಂತ. ಸೊ ಹಂಗಾಗಿ ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವ್ರು ನೋಡ್ರಿ ರಾಜು ಎಲ್ಲೇ ಕಳೆದು ಹೋಗ್ಯಾರ ಸಿಕ್ರಿ ಕ್ಯಾಮ್ರಾಕ. ಇದು ಎಂಟ್ರನ್ಸು. ಇಲ್ಲಿ ರಾಗಿ ಅವಲಕ್ಕಿ ಅಂತ ಒಂಥರ ಚೆನ್ನಾಗಿತ್ತು ನೋಡಾಕ, ಹಂಗಾಗಿ ನೋಡ್ಕೊಂತ ನಿಂತ್ವಿ. ನಾನು ಹತ್ರ ನೋಡಿದ್ದೆ ಊರಾಗ. ಇದು ಎಂಟ್ರನ್ಸ್ ನೋಡ್ರಿ. ಇಬ್ಬರು ಇಬ್ಬರು ವಿಡಿಯೋ ತಗೊಂಡ್ವಿ ಹಂಗೆ ಒಂಚೂರು.
ಪೊಲೀಸ್ ಗೀಲೀಸ್ ಎಲ್ಲ ಬಂದೋಬಸ್ತ್ ಜೋರಿತ್ತು. ಜನ ಗೆನ ಮತ್ತು ಜಾತ್ರೆ ಗಲಾಟೆ ಅಂತ ಹೇಳಿದ್ರೆ ಗಲಾಟೆ ಇದ್ದೇ ಇರ್ತಾವಲ್ಲ, ಅಲ್ಲಿ ಪೊಲೀಸರು ಇದ್ರೆ ಒಂದು ಸ್ವಲ್ಪ ಜನ ಈ ಉಡಾಳ್ ನನ್ನ ಮಕ್ಳು ಇರ್ತಾರಲ್ಲ ಅವರೆಲ್ಲ ಒಂಥರ ಗಲಾಟೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನೋಡ್ರಿ. ಹಂಗೆ ಒಂದೆರಡು ಫೋಟೋ ತೊಗೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೇಳಿ ಹೊಂಟ್ವಿ ನೋಡ್ರಿ. ಇಲ್ಲದ ಅಂದ್ರೆ ಹನುಮ ಜಯಂತಿ ಸೆಲೆಬ್ರೇಷನ್ ಅಂತ ಇಲ್ಲೆಲ್ಲ ಜೋರು ಮಾಡ್ತಾರೆ ಇದನ್ನು. ಹನುಮ ಜಯಂತಿ ಪ್ರಯುಕ್ತವಾಗಿ ಹನುಮ ಜಯಂತಿ ಐತಿ ಅಂದಾಗ ಇದು ಪ್ಲಾಸ್ಟಿಕ್ ಮುಕ್ತ ದೇವಸ್ಥಾನ. ಇಲ್ಲಿ ನೋಡ್ರಿ ಸ್ಲಿಪ್ಪರ್ ಗಿಪ್ಪರ್ ಇಡಾಕೆಲ್ಲ ನಮ್ಮ ಸ್ಲಿಪ್ಪರ್ ಕಳಿತಾವ ಅನ್ನೋ ಭಯಾನೂ ಇರಂಗಿಲ್ಲ. ಮತ್ತು ಅಲ್ಲೆಲ್ಲಲ್ಲಿ ಸ್ಲಿಪ್ಪರ್ ಬಿಟ್ರೆ ಅದೊಂಥರ ನೋಡಾಕೂ ಚಂದ ಅಂತ ಅನ್ಸಂಗಿಲ್ಲ. ಹಾಗಾಗಿ ಇಲ್ಲೇ ಪ್ಲಾಸ್ಟಿಕ್ಕಿಂದ ಒಂದು ಕವರ್ ಥರ ಮಾಡಿರ್ತಾರೆ ಇದನ್ನು. ಇದ್ರೊಳಗೆ ನಮ್ಮ ನಮ್ಮ ಚಪ್ಪಲಿ ಹಾಕಿ ಕೊಟ್ರೆ ಅವ್ರೊಂದು ಟೋಕನ್ ಕೊಡ್ತಾರೆ. ಇದು ನೋಡೇ ನೋಡಿರ್ತೀರಿ ನೀವು ಆಲ್ಮೋಸ್ಟ್ ಅಲ್ಲಿ ಈಗ ಎಲ್ಲ ದೇವಸ್ಥಾನದೊಳಗೂ ಈ ಥರ ಫೆಸಿಲಿಟಿ ಮಾಡ್ಯಾರ. ಸೊ ಇದು ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡ್ರಿ. ಹಿಂಗೆ ಮುಂದೆ ಹೋಗಿ ನಾವು ಅಲ್ಲೇ ಅವ್ರಿಗೆ ಇದನ್ನು ಕವರ್ ಕೊಟ್ರೆ ಒಂದು ಟೋಕನ್ ಕೊಡ್ತಾರೆ ನೋಡ್ರಿ. ಎಷ್ಟು ಚಂದ ಕಾಣತತಿ ಲೈಟ್ ಡೆಕೋರೇಷನ್ ಅಂತರೂ ನೋಡಾಕ ಎರಡು ಕಣ್ಣು ಸಾಲದಾಗಿತ್ತು. ನಾವು ಬಂದಾಗನ ಆಲ್ರೆಡಿ ಲೇಟ್ ಆಗಿತ್ತಲ್ಲ, ಹಾಗಾಗಿ ಇಲ್ಲೇ ನೋಡ್ರಿ ಅನ್ನ ದಾಸೋಹ ಅನ್ನೋ ಪ್ರಸಾದ ಇರ್ತೈತಿ. ಎವ್ರಿ ಸ್ಯಾಟರ್ಡೆ ಒಂದು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಇರ್ತೈತಿ. ಅವ್ರು ಕವರ್ ಕೊಟ್ಟರು, ಅವ್ರು ಟೋಕನ್ ಕೊಟ್ಟರು, ತೊಗೊಂಡು ನಾವು ಮುಂದೆ ದೇವಸ್ಥಾನಕ್ಕೆ ಹೊಂಟೇವಿ ನೋಡ್ರಿ. ಇಲ್ಲಿ ಹನುಮಧಾರೆ ಅಂತ ಹೇಳಿ ಅದು ನೋಡಕ್ಕೆ ಒಂಥರ ಚಂದ ಅನಿಸ್ತೈತಿ. ಇಲ್ಲಿ ಫೋಟೋ ಗೀಟೋ ಎಲ್ಲ ಮಾತ್ರ ಸಖತ್ತಾಗಿ ಬರ್ತಾವೆ. ನಾವು ಲಾಸ್ಟ್ ಟೈಮ್ ಬಂದಾಗ ಲಾಸ್ಟ್ ಟೈಮ್ ಬಂದಿದ್ವಿ, ಇದು ಮಧ್ಯಾಹ್ನ ಟೈಮ್ ಹಂಗೆ ಬಂದು ಹೋಗಿದ್ವಿ. ಸೊ ಈ ಥರ ಲೆಕ್ ಲೈಟ್ ಡೆಕೋರೇಷನ್ ಎಲ್ಲ ಇರಂಗಿಲ್ಲ, ಮಾಮೂಲಿ ಡೇಸ್ನ್ಯಾಗ ಬಂದಿರ್ತೇವಲ್ಲ ಹಂಗೆ ಗ್ರ್ಯಾಂಡ್ ರೆಡಿ ಇರಂಗಿಲ್ಲ. ಬಟ್ ಇದು ಹನುಮ ಜಯಂತಿ ಅಂತ ಐವತ್ತಾರನೇ ಹನುಮ ಜಯಂತಿ ಅಂತ ಹೇಳಿ ಐವತ್ತಾರು ವರ್ಷದಿಂದನೂ ಮಾಡತ್ತಾರ ನೋಡ್ರಿ ಇಲ್ಲಿ ಇದನ್ನು. ಸೊ ಲೈನ್ ಅಂತೂ ಭಯಂಕರ ರೋಡ್ಗೇನ ಬಂದುಬಿಟ್ಟಿತ್ತು. ಈಗ ಈ ಲೈನಿಗೆ ನಿಂತು ಎರಡು ಮೂರು ತಾಸು ಆಕತ್ ನೋಡು ಅಂದ್ರೆ. ಬಟ್ ಇಲ್ಲೇ ಬಂದರೂ ದರ್ಶನ ಮಾಡಲಿಲ್ದ ಹೋಗಕ್ಕೆ ಚಂದ ಅಂತ ಅನ್ಸಂಗಿಲ್ಲ, ಲೈನಿಗೆ ನಿಂತು ಬಿಡೋಣ ಅಂತ ಹೇಳಿ ನೋಡ್ರಿ. ಫುಲ್ ಎಲ್ಲ ಲೈಟ್ ಡೆಕೋರೇಷನ್ ಎಷ್ಟು ಚಂದ ಕಾಣತತಿ. ಇಲ್ಲೆಲ್ಲ ತೆಂಗಿನ ಮರಕ ಮತ್ತು ಈಗ ಅಪಾರ್ಟ್ಮೆಂಟ್ ನೋಡಾಕನ ಚಂದ ಅನಿಸ್ತೈತಿ ನೋಡ್ರಿ. ಆಮೇಲೆ ನೋಡ್ರಿ ಇಷ್ಟು ಲೈನು ಜನ ಅಂತೂ ಭಯಂಕರ ಇತ್ತ ಬಿಡ್ರಿ. ಅದ್ರಾಗೂ ಶನಿವಾರನಲ್ಲಿ ನಾವು ಹೋಗಿದ್ದು, ಹಾಗಾಗಿ ಜನ ಭಾಳ ಇತ್ತು ನೋಡ್ರಿ. ಇಲ್ಲೆಲ್ಲ ಎಷ್ಟು ನಾವು ಆ್ಯಕ್ಚುಲಿ ಆ ಲೈನಿಂದ ಇಲ್ಲಿಗೆ ಬಂದ್ವಿ. ಲೈನ್ ನೋಡ್ಬಿಟ್ರೆ ಇಲ್ಲಿ ದರ್ಶನ ಎಷ್ಟೊತ್ತಿಗೆ ಆಕತ್ತೋ ಇನ್ನೂ ಅಂತ ಅನ್ಕೊಂಡಿದ್ವಿ, ಅಷ್ಟು ಜನ ಇತ್ತು. ಇಲ್ಲೇ ನೋಡ್ರಿ, ಇಲ್ಲಿ ಮೇಲೆ ಐತಲ್ಲ, ಇಲ್ಲೆಲ್ಲ ಡೈರೆಕ್ಟ್ ಹಂಗೆ ದರ್ಶನಕ್ಕೆ ಹೋಗ್ಬಿಡ್ತಿದ್ವಿ. ಬಟ್ ಈಗ ಜನ ಜಾತ್ರೆ ಅಂತ ಹೇಳಿದ್ರೆ ಜನ ಭಯಂಕರನೇ ಇತ್ತು ನೋಡ್ರಿ. ಈಗ ನಾವು ಮುಂದೆ ಹೋದ್ವಿ, ಇಲ್ಲಿ ಹಿಂದಿಂದ ನೋಡ್ರಿ ಜನ ಎಷ್ಟು ಬರಾಕುಂತಾರ.
ಇಲ್ಲಿ ನೋಡ್ರಿ, ನಾವು ಆ ಲೈನ್ ಇರೋದು ನೋಡಿ ತಲೆ ಕೆಡ್ತವ್ರಿಗೆ. ಹಿಂಗಾಗಿ ಮಾಡ್ಕ್ಯಂತ ನಿಂತಾರ ಬೇಜಾರಿ. ಅಷ್ಟೊತ್ತಿಂದ ನಿಂತ್ಕೊಂಡ್ಬಿಟ್ವಿ ಲೈನಿಗೆ. ಒಟ್ಟಲ್ಲಿ ಈಗ ಬೆಂಗಳೂರೊಳಗೆ ಹೋಗಿದ್ದು ಹೋಗಿ ಹೊರಗಡೆ ಭಾಳ ದಿನ ಆಗಿತ್ತು ಬಿಡ್ರಿ. ನಾವು ಅಂಥದ್ದು ದರ್ಶನಕ್ಕೆ ಹೋಗಂಗೆ ಆತು ನೋಡ್ರಿ. ಒಟ್ಟಲ್ಲಿ ಆಂಜನೇಯನ ದರ್ಶನ ಮಾಡೋಂಗಾತು. ಆಂಜನೇಯನಷ್ಟು ಬಲಿಷ್ಠವಾದ ಶಕ್ತಿ ನಮಗೆ ಬರಲಿ ಅಂತ ಇಬ್ಬರು ಹೋಗಿ ಮತ್ತೆ ದರ್ಶನ ಮಾಡ್ಕೊಂಡು ನೋಡ್ರಿ. ಮರಕ್ಕೆಲ್ಲ ಒಂಥರ ಎಷ್ಟು ಚಂದ ಕಾಣಕಂತೈತೆ ನೋಡ್ರಿ ದೇವಸ್ಥಾನ. ನೋಡಕ್ಕೆ ಎರಡು ಕಣ್ಣು ಸಾಲದಾಗಿತ್ತು, ಎಷ್ಟು ಚಂದ ರೆಡಿ ಮಾಡಿದ್ರ. ಕೆಳಗಿಂದ ಹನುಮಧಾರೆ ತೋರಿಸಿದ್ ನೋಡ್ರಿ. ಈಗ ಹಿಂಗೆ ಮೇಲ್ ಬಂದ್ವಿ, ಅದು ನೋಡ್ರಿ ಹನುಮಧಾರೆ. ತೊಂಬತ್ತೆರಡರಿಂದನ ಅದು ರೆಡಿ ಮಾಡ್ಸ್ಯಾರ ಅದನ್ನು. ಇಲ್ಲೊಂದು ದೇವಸ್ಥಾನ ಹೋದ ತಕ್ಷಣ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಕೈ ಮುಗಿದು ಕುಂಕುಮ ಇಟ್ಕೊಂಡು ಅದು ಮುಂದೆ ಹೋದ್ರೆ ಅಲ್ಲಿ ಗಣೇಶನ ದೇವಸ್ಥಾನ, ರಾಜೇಶ್ವರಿ ದೇವಸ್ಥಾನ, ಮತ್ತು ಇನ್ನೊಂದು ಯಾವುದೋ ಸುಬ್ರಹ್ಮಣ್ಯ ಏನೋ. ಜನ ಜಾಸ್ತಿ ಇರೋದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ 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 ಕಳ್ಸಾಕುಂತಿದ್ರು. ಜನ ಏನೋ ಭಯಂಕರ ಇತ್ತು ಬಿಡ್ರಿ ಯಪ್ಪ. ಮತ್ತು ಜಾತ್ರೆ ಅಂದ್ರೆ ಕೇಳ್ತೀರ, ಜನ ಮರಳೋ ಜಾತ್ರೆ ಮರಳೋ ಅನ್ನಂಗೆ ಹಾಕಾಗ್ಬಿಡ್ತತಿ ನೋಡ್ರಿ. ಈಗ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಇಲ್ಲಿ ಗಣಪನ ದೇವಸ್ಥಾನ ಐತಿ. ಇಲ್ಲಿ ಅನ್ನ ಅನ್ನ ದಾಸೋಹಕ್ಕೆ ಸುದ್ದಿ ಅಂತ ಇಷ್ಟು ನಾವು ಏನು ಬೇಡ್ಕೊಂಡ್ರು, ನಾವೇನೋ ಬೇಡ್ಕೋಬೇಕಂತ ಹೇಳಿದ್ರೆ ಇಷ್ಟು ಅಕ್ಕಿ ಥರ ಕೊಟ್ಟು ಬೇಡ್ಕೋಬೇಕು ಅನ್ನೋ ಸಂಕಲ್ಪ ಮಾಡ್ಕೋಬೇಕು ಅಂತಾರ. ಇಲ್ಲಿ ಆ್ಯಕ್ಚುಲಿ ಒಳಗಡೆ ಮೊಬೈಲ್ ಅಲ್ಲೋ ಇರಲಿಲ್ಲ, ಹಾಗಾಗಿ ಸ್ವಲ್ಪ ತೊಗೊಂಡಷ್ಟು ಅದು ನೀಟಾಗಿ ಬಂದಿಲ್ಲ ವಿಡಿಯೋ. ಆದರೂ ಅಷ್ಟರೊಳಗೆ ಕಂಡೋಗ್ಬಿಡ್ತು ಬಂದು ಕ್ಯಾಮ್ರಾ ಅಲೋ ಇಲ್ರಿ ಅಂತ ಹೇಳಬಿಟ್ರು. ಈಗಂತೂ ದೇವಸ್ಥಾನದೊಳಗೆಲ್ಲ ಕ್ಯಾಮ್ರಾ ಅಲೋನೇ ಇರೋಂಗಿಲ್ಲ. ಹಾಗಾಗಿ ನಾವು ಬೇಡ್ಕೊಂಡು ಇಲ್ಲಿ ರಾಜೇಶ್ವರಿ ಮೂರ್ತಿ ಇಟ್ಟಿರ್ತಾರೆ ಅಮ್ಮಗ, ಇಲ್ಲಿ ನಾವು ಹಾಕಿ ಬೇಡ್ಕೊಂಡು ಇದನ್ನು ಏನು ಮಾಡ್ತಾರೆ, ಅಲ್ಲಿ ಪ್ರಸಾದ ಕೊಡ್ತಾರಲ್ರಿ, ಆ ಪ್ರಸಾದಕ್ಕೆ ಯೂಸ್ ಮಾಡ್ಕೊತಾರೆ. ಸೊ ನಮ್ಮ ಕೈಯಿಂದನೂ ನಾವು ಇಷ್ಟು ಅಂತ ಹೇಳಿ ಒಂದು ಸ್ವಲ್ಪ ಕೊಟ್ಟಂಗೆ ದಾಸೋಹಕ್ಕೆ ನಾವು ಸಹ ಒಂದು ಸ್ವಲ್ಪ ಕೊಟ್ಟಂಗೆ ಆಕತಿ ಅನ್ನೋ ಕಾರಣಕ್ಕೆ ಈ ಥರ ಅಲ್ಲಿ ಇಟ್ಟಾರ್ರಿ. ಇದು ನೋಡ್ರಿ ರಾಗಿ ಗುಡ್ಡ, ಗುಡ್ಡದೊಳಗೆ ದೇವಸ್ಥಾನ ಐತ್ರಿ. ಮಧ್ಯಾಹ್ನ ಟೈಮೆಲ್ಲ ಈ ಅಕ್ಕಪಕ್ಕ ಎಲ್ಲ ಕುತ್ಕೊಂಡಿರ್ತಾರೆ ಜನ, ಒಂಥರ ನೋಡೋಕೆ ಚಂದ ಇರ್ತೈತಿ. ಈ ಟೈಮ್ನಾಗ ಅಂದ್ರೆ ಕತ್ಲಾಗ್ಬಿಡ್ತೈತಿ, ಹಂಗೆ ಕೂಡಕ್ಕೂ ಬಿಡಂಗಿಲ್ಲ ಅಲ್ಲಿ. ಅದು ಓಪನ್ ಇರೋ ಪ್ಲೇಸ್ನ ಕ್ಲೋಸು ಮಾಡಿಬಿಟ್ಟಿದ್ರು, ಜನ ಜಾಸ್ತಿ ಆಗ್ತಾರಲ್ಲ ಅಂಥೇಳಿ.
ಈ ಮುಂದೂ ಅಷ್ಟೇ ದೇವಸ್ಥಾನದ ಒಳಗೂ ಮೊಬೈಲ್ ಅಲೋ ಇಲ್ಲ. ಆದರೂ ಒಂದು ಸ್ವಲ್ಪ ಇಲ್ಲಿ ನೋಡ್ರಿ ಸಣ್ಣ ಹುಡ್ರಂಗ ಆಕಿ ಏನೋ ತಲೆ ಹಾಕ್ಯಂಡು ಹೊಂಟಾಳ ಸಣ್ಣ ಹುಡ್ರದು. ಇನ್ನು ನೋಡ್ರಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಈ ಬೆಂಗ್ಳೂರೊಳಗೆ ದೇವಸ್ಥಾನ ನೋಡಾಕನ ಚಂದ ಅಂತ ಅನಿಸ್ತೈತೆ ನೋಡ್ರಿ. ವೆರೈಟಿ ವೆರೈಟಿ ಹೂ ಇರ್ತವು, ಅದು ಡೆಕೋರೇಷನ್ ಮಾಡಿದ್ರನ ಒಂಥರ ಚಂದ ನೋಡಾಕನ ಎರಡು ಕಣ್ಣು ಸಾಲದು. ಹಾಗಾಗಿ ರೆಡಿ ಮಸ್ತ್ ರೆಡಿ ಮಾಡಿದ್ರು. ನೋಡ್ಕೊಂಡು ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ಹೋಗೋದು ನೋಡ್ರಿ ಇಲ್ಲೇ. ಅದೇ ಮೊಬೈಲ್ ಅಲ್ಲೋ ಇರಲಿಲ್ಲ, ಬೈತಾ ಇದ್ರು ಅವರು. ಅಷ್ಟ್ರಾಗ ನಾನು ಸ್ವಲ್ಪ ತೊಗೊಂಡೆ ಅಷ್ಟೇ ನಾನು ವಿಡಿಯೋನ. ಆಂಜನೇಯನ ಸ್ವಲ್ಪ ನನ್ನ ಜೊತೆಗೆ ನೀವು ಕೂಡ ದರ್ಶನ ಮಾಡಲಿ ಅಂತ ಹೇಳಿ ಫುಲ್ ಆಂಜನೇಯ ಹೂ ಒಳಗನ ಮುಚ್ಚಿಬಿಟ್ಟಿದ್ದ. ಸ್ವಲ್ಪ ಮುಖ ಕಾಣಕ್ಕುಂತಿತ್ತು ಅಷ್ಟೇ. ಇಲ್ಲಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಹೂವಿಂದ ಮೇಲ್ಗಡೆ. ನಾವು ದರ್ಶನ ಮಾಡ್ಕೊಂಡು ಇಬ್ಬರು ಬಂದ್ವಿ. ಒಂದು ಸ್ವಲ್ಪ ಅಷ್ಟು ದೂರಿಂದ ಬಂದಿರ್ತೇವೆ ಅಂದ್ರೆ ಒಂದು ಸ್ವಲ್ಪ ಸಮಾಧಾನದಿಂದ ದೇವ್ರನ್ನ ಬೇಡ್ಕೇಳ್ಬೇಕು ಅಂತ ಅಂತೇವಿ. ಆದರೂ ಜನ ಭಾಳ ಇರ್ತಾರಲ್ಲ ಮತ್ತು ಪಾಪ ಅವ್ರಿಗೂ ಬೇಗ ಬೇಗ ಕ್ರೌಡ್ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೆ ಹೋಗ್ರಿ ಹೋಗ್ರಿ ಅಂತಾರೆ. ಒಟ್ಟಲ್ಲಿ ನಾವು ಒಟ್ಟಲ್ಲಿ ದರ್ಶನ ಆಯಿತು, ದೇವ್ರ ಮುಖಾಂತರ ನೀಟಾಗಿ ಕಾಣಿಸ್ತು. ಅದರ ಮುಂದೆನೇ ದೇವಸ್ಥಾನ ಮುಂದೆನೇ ಬಿಟ್ಟಿರ್ತಾರಲ್ಲ ದೇವ್ರ ಮುಂದೆನೇ, ಹಾಗಾಗಿ ನೀಟಾಗಿ ದರ್ಶನ ಆಯ್ತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ನಾವು ಕುತ್ಕೊಂಡು ದೇವಸ್ಥಾನಕ್ಕೆ ಹೋದ್ರೆ ಹಂಗೆ ಬರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ದೇವಸ್ಥಾನದೊಳಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಏನಿರ್ತಾವೆ ನಮ್ಮ ಎಲ್ಲ ಬೇಡ್ಕೊಂಡು ಬರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ದರ್ಶನ ಎಲ್ಲ ಮಾಡ್ಕೊಂಡು ಸೊ ಹೊಂಟ್ವಿ ನೋಡ್ರಿ. ಇನ್ನೇನು ಅಲ್ಲೇ ಪ್ರಸಾದಕ್ಕೆ ಲೈನ್ ಇರ್ತೈತಿ, ಆ ಪ್ರಸಾದದ ಲೈನಿಗೆ ಜನ ನೋಡ್ರಿ ಎಷ್ಟು ಐತಿ. ಇದು ತೊಗೊಂಡು ಹೋಗಾಕ ಹಂಗೆ ಹೋಗಾಕಂತೂ ಆಗಲ್ಲ, ಯಾಕಂದ್ರೆ ಈ ಲೈನಿಂದನ ಪ್ರಸಾದಕ್ಕೆ ಲೈನ್ ಮಾಡಿಬಿಟ್ಟಿರ್ತಾರೆ, ಅಲ್ಲಿ ಎಲ್ಲಿ ಹೊರಗೆ ಹೋಗಕ್ಕೆ ಜಾಗನ ಇರಂಗಿಲ್ಲ. ಹಾಗಾಗಿ ಬಿಟ್ರು ಮತ್ತು ಪ್ರಸಾದದ ಲೈನ್. ಅಂದ್ರೆ ಪ್ರಸಾದ ಅಂತ ಹೇಳಿದ್ರೆ ಏನು ಒಂದು ಸ್ವಲ್ಪ ಪುಳಿಯೋಗರೆ ಕೊಡ್ತಾರೆ, ಬಟ್ ಅದು ಪುಳಿಯೋಗರೆ ಟೇಸ್ಟೂ ಒಂಥರ ನೀವೇನೇ ಹೇಳ್ರಿ ದೇವಸ್ಥಾನದ ಪ್ರಸಾದ ಅಂದ್ರೂ ಹಂಗಿರ್ತದೆ ನೋಡ್ರಿ. ಅದು ನೀವೇನು ಹಾಕ ಬಿಡು, ಅದು ರುಚಿನ ಒಂಥರ ಚಲೋ ಇರ್ತೈತಿ. ಒಂದು ಇಷ್ಟಿಷ್ಟು ಬೌಲ್ನಾಗ ಎಲ್ಲರಿಗೂ ಪುಳಿಯೋಗರೆ, ಅದ್ರಾಗೂ ಬ್ರಾಹ್ಮಣ ಶೈಲಿ ಒಳಗಿಂದ ಅದು ಪುಳಿಯೋಗರೆ ಟೇಸ್ಟ ಬೇರೆ. ನೀವೇನೇ ಹೇಳ್ರಿ, ನಾವು ಆ ಟೇಸ್ಟ್ ಮನ್ಯಾಗ ಮಾಡಕ್ಕೆ ಹೋದ್ರೆ ಅದು ಬರೋದೇ ಇಲ್ಲ. ಅವ್ರು ಹೇಳ್ದಂಗನ ಮಾಡಿದ್ರು ಆ ಟೇಸ್ಟ್ ಬರಂಗಿಲ್ಲ ನಮ್ಗೆ. ಒಟ್ಟಲ್ಲಿ ಪ್ರಸಾದಕ್ಕೆ ನೋಡ್ರಿ ಈಗ ಹೋಗಾಕ ಕುಂತೀವಿ. ಅಂದ್ರೆ ಜನ ಭಾಳ ಇದ್ದಿದ್ದಕ್ಕೆ ಭಯಂಕರ ರಶ್ ಅಂತ ಅನ್ಸ್ಬಿಟ್ಟಿತ್ತು. ಪಾಪ ಅವ್ರಿಗಾರ ಎಷ್ಟು ಸುಸ್ತಾಗಿತ್ತೋ ಏನೋ ಗೊತ್ತಿಲ್ಲ, ಅಲ್ಲಿರೋ ಪೂಜಾರಿಗಳಿಗೆಲ್ಲರಿಗೂ. ನೋಡ್ರಿ ಪುಳಿಯೋಗರೆ ಪ್ರಸಾದ ಚೆನ್ನಾಗಿತ್ತು. ಅದನ್ನು ವಿಡಿಯೋ ಮಾಡೋ ಟೈಮ್ನಾಗ ಅವರು ಕೂಡ ವಿಡಿಯೋ ಏನು ಪ್ರಸಾದ ಕೊಡೋದನ್ನು ವಿಡಿಯೋ ತೊಗೊತಾ ಇದ್ದೀರಾ, ವೆರಿ ಗುಡ್ ಅಂದ್ರೆ. ನಾನು ಎಲ್ಲಿ ಬೈತಾರೋ ಅಂತೇಳಿ ಮತ್ತೆ ಅದನ್ನ ಅವ್ರು ಹೇಳೋ ಟೈಮ್ನಾಗ ಮೊಬೈಲ್ ಹಿಂಗಲ್ಲೋ ಇದು ಸೈಡ್ ಸರಿಸ್ಬಿಟ್ಟೆ. ಬಟ್ ಏನೂ ಅಂದಿಲ್ಲ, ಅವರು ಖುಷಿ ಪಟ್ರು. ಹಾಗಾಗಿ ನೋಡ್ರಿ ಇಷ್ಟಿಷ್ಟು ಪ್ರಸಾದ ಒಂಥರ ರುಚಿ ಚಂದ ಇತ್ತು. ಇನ್ನೊಂದ್ಸಲ ಹೋಗಿ ಇಸ್ಕೊ ಬರ್ಲೇನ ಅಂದೆ, ಬಟ್ ಕೊಡಂಗಿಲ್ಲ ಅವರು. ಇಬ್ಬರಿಗೂ ಯಾರಿಗಿಬ್ರಿಗೆ ಅಂದರು. ನಾನು ಅವ್ರು ನನ್ನ ಮನೆಯವ್ರಿಗೊಂದು ನಮ್ಗೊಂದ್ರಿ ಅಂತ ಹೇಳಿ ಇಸ್ಕೊಂಡ್ರೆ. ಪ್ರಸಾದ ಎಲ್ಲ ತಿಂದ್ವಿ ನೋಡ್ರಿ. ಪ್ರಸಾದ ಎಲ್ಲ ತಿಂದಮೇಲೆ ಸೊ ಅಲ್ಲೇ ಏನಾಗಿತ್ತು ಅಂತ ಹೇಳಿದ್ರೆ
ಶ್ರೀ ಸತ್ಯನಾರಾಯಣ ಸ್ವಾಮಿ ನಮಃ.
ನೋಡಿ Fifty six.
ಋಗ್ಯಜಸ್ಸಾಮ ಅಥರ್ವವೇದ ಮಂತ್ರೈಶ್ಚ ಸ್ನಾನಂ ಸಮರ್ಪಯಾಮಿ.
ಹುಣ್ಣಿಮೆಲ್ಲ ನಾಳೆ. ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು, ಹುಣ್ಣಿಮೆ ಹತ್ತತ್ರ ಬೇರೆ ಇವತ್ತು.
ಸ್ನಾನಾಂಗಂ ಆಚಮನಂ ಸಮರ್ಪಯಾಮಿ.
ಹಾಗಾಗಿ
ಯಜ್ಞೋಪವೀತೇನಾನೇನ ಪ್ರಿಯತಾಂ ಕಮಲಾಪತಿಃ. ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಯಜ್ಞೋಪವೀತಂ ಸಮರ್ಪಯಾಮಿ. ಉಪವೀತಾಂಗಮಾಚಮನಂ ಸಮರ್ಪಯಾಮಿ. ಓಂ ತತ್ಸುವರ್ಣಗಂ ಹಿರಣ್ಯಮಭವತ್. ಓಂ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧ ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕರ್ಕರಂ ತಥಾ ಸೌಭಾಗ್ಯಜನ್ಮಿತಾನಿ ಗ್ರಹ ಪರಮೇಶ್ವರಿ ಗ್ರಹಾನ್ ಪುರುಷೋತ್ತಮ ಶಾಲೇಯಾನ್ ಅಕ್ಷತಾನ್ ಶ್ವೇತಾನ್ ಚಂದಾಭಾನ್ ವಿಮಲಾನ್ ಶುಭಾನ್ ಗ್ರಹಾನ್ ನೈವೇದ್ಯಾರ್ಪಣಂ ಭಯಾನತಃ.
ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಮುಂದೆ ಆಂಜನೇಯ ಮೂರ್ತಿ ಇಟ್ಟಿದ್ರು. ಅಲ್ಲಿ ಕೂಡ ನಾವೆಲ್ಲ ಕೈ ಮುಗ್ದು ದರ್ಶನ ಮಾಡ್ಕೊಂಡು ಇನ್ನೇನು ಹೊರಗಡೆ ಬಂದ್ವಿ ನೋಡ್ರಿ. ಇಲ್ಲೇ ಇಲ್ಲಿ ನೋಡ್ರಿ, ನಾವು ಅದೇ ನಾವು ಈ ಕಡೆ ತೊಗೊಂಡು ಹಿಂದೆ ಹೋಗಿದ್ವಲ್ಲ, ಇಲ್ಲೆಲ್ಲ ಪ್ರಸಾದ ಮತ್ತೆ ಈ ಕಡೆ ಕೊಡ್ತಾಯಿದ್ರು. ಬಟ್ ಅದು ಹಾಗೆ ವಿಡಿಯೋ ತೊಗೊಂಡು ಇಲ್ಲೆಲ್ಲ ಫೋಟೋ ಹೇಳಿದ್ನಲ್ಲ, ಇಲ್ಲಿ ಫೋಟೋ ತುಂಬ ಚೆನ್ನಾಗಿ ಬರ್ತಾವ ಅಂತ ಹೇಳಿ, ಹಾಗಾಗಿ ಒಂದೆರಡು ನಾವು ಫೋಟೋ ತೊಗೊಂಡ್ವಿ. ಫೋಟೋ ಗೀಟೋ ತೊಗೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡಿ ರೀಲ್ಸ್ ಗೀಲ್ಸ್ ಎಲ್ಲ ಮಾಡೋಕೆ ನಮ್ಗೆ ಯಾಕೆ ನೆನಪು ಆಗಲಿಲ್ಲ, ರೀಲ್ಸ್ ಏನೂ ಮಾಡಲಿಲ್ಲ ನಾವೇನು. ಜಸ್ಟ್ ಏನು ಅಂತ ಹೇಳಿದ್ರೆ ಯು ಪಿ ಯೂಟ್ಯೂಬಿಗೆ ವ್ಲಾಗ್ ಒಂದು ಮಾಡ್ಕೊಂಡು ಬಂದ್ವಿ ನೋಡ್ರಿ. ಇದು ಇಲ್ಲಿ ಇಲ್ಲಿ ಚಂದ ಬರ್ತೈತೆ ನೋಡ್ರಿ, ಫೋಟೋನು ಮಸ್ತ್ ಬರ್ತಾವೆ ಮತ್ತು ವಿಡಿಯೋನು ಮಸ್ತ್ ಬರ್ತಿತ್ತು. ಒಂದೆರಡು ಮಾಡ್ಕೋಬೋದಿತ್ತು, ಬಟ್ ನಾವು ಯಾಕೋ ವಿಡಿಯೋದಷ್ಟು ನನಗೆ ಬರಲೇ ಇಲ್ಲ ತಲೆಗೆ. ಈಗ ನೋಡ್ರಿ ಫೈನಲಿ ಇಲ್ಲಿ ಬಂದ್ವಿ. ಸ್ಲಿಪ್ಪರಿಂದ ಹೇಳಿದ್ನಲ್ಲ, ಟೋಕನ್ ಕೊಟ್ರು ಮತ್ತು ರಿಟರ್ನ್ ಸ್ಲಿಪ್ಪರ್ ಕೊಡ್ತಾರೆ. ಇಲ್ಲಿಂದ ಸ್ಲಿಪ್ಪರ್ ಹಾಕ್ಕೊಂಡು ಸೀದಾ ನಾವು ದೇವಸ್ಥಾನದಿಂದ ಹೊರಗಡೆ ಹೋಗೋದು. ಒಂಥರ ನೀಟಾಗಿ ಮಾಡ್ಯಾರ ಒಂಥರ ದೇವಸ್ಥಾನದೊಳಗೆಲ್ಲ. ಫೈನಲಿ ನೋಡ್ರಿ ಚಪ್ಪಲಿ ತಗೊಂಡು ಇನ್ನು ಹಾಕ್ಕೊಂಡು ಹೊರಗಡೆ ಹೋಗೋದು. ಹೊರಗಡೆ ನೋಡ್ರಿರಲ್ಲ ಜಾತ್ರೆ ಸ್ಟಾರ್ಟಿಂಗ ತೋರಿಸ್ಬಿಟ್ಟೆ ನಿಮಗೆ ನಾನು. ಸೊ ಒಂದು ಸ್ವಲ್ಪ ಹೊತ್ತು ದೇವ್ರ ದರ್ಶನನ ಆಯ್ತು, ಒಂದು ಸ್ವಲ್ಪ ಹಂಗೆ ಫುಲ್ ರೌಂಡ್ ಜಾತ್ರೆ ಎಲ್ಲ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ. ಅದ್ರಾಗೂ ಈ ಬೆಂಗ್ಳೂರಿಗೆ ಬಂದಾಗಿಂದ ಅಂತೂ ಜಾತ್ರೆಗಳು ನೋಡೋದು ಕಡಿಮೆ ಆಗ್ಬಿಟ್ಟೈತಿ. ಊರ ಕಡೆ ಇದ್ದಾಗ ಊರಾಗ ಜಾತ್ರೆ ಮಾಡ್ತಿದ್ವಿ, ಬಟ್ ಇಲ್ಲಿ ಬಂದಾಗಿಂದ ಅಂತೂ ಯಾವ ಜಾತ್ರೆ ಏನು ಮಾಡೋದು ಮಾಡ್ಲಿಲ್ದಂಗೆ ಆಗೋಗಿತ್ತು. ಹಾಗಾಗಿ ಇವತ್ತು ಇದೊಂದು ಜಾತ್ರೆ ಸಿಕ್ತು ನಮ್ಗೆ. ಸೊ ಹಂಗೆ ಒಂದು ರೌಂಡ್ ಎಲ್ಲ ಜಾತ್ರೆ ಎಲ್ಲ ಮಾಡ್ಕೊಂಡು ಬಂದ್ರಾತು ಅಂಥೇಳಿ ಹಿಂಗೆ ರಂಗೋಲಿ ಹಾಕೋದು. ಈಗ ಏನಾಗೈತಿ, ನಂದು ಈ ಮನೆಗೆ ಬಂದಾಗಿಂದ ಅಂತೂ ದೊಡ್ಡ ರಂಗೋಲಿ ಹಾಕಕ್ಕನ ಇಲ್ಲ ಅಂತ ಸಣ್ಣ ರಂಗೋಲಿ ಹಾಕೋ ತೊಗೊಂಡೆ. ಇಲ್ಲಿ ಸಣ್ಣ ಮಕ್ಳಿಗೆ ನೋಡ್ರಿ ಅಡ್ಗೆ ಮಾಡೋ ಆಟ ಐಟಮ್ಸ್ಗಳು ಮಸ್ತ್ ಇದ್ವು. ಅದಾದ್ಮೇಲೆ ಭಾಳ ದಿನದಿಂದ ನನಗೆ ಈ ಥರ ಜಾತ್ರೆ ಒಳಗೆ ಹಿಂಗೆ ಡೈರೆಕ್ಟ್ ಆಗ ಮೆಹಂದಿ ಹಾಕ್ಸ್ಕೊಬೇಕನ್ನೋ ಒಂದು ಆಸೆ ಭಾಳ ಅಂದ್ರೆ ಭಾಳ ದಿನದಿಂದ ಇತ್ತು. ಹಂಗಾಗಿ ಇವತ್ತು ಸರಿ ಹಾಕ್ಸ್ಕೊಂಬಿಡು ಅಂತಂದ್ರೆ ರಾಜುನು. ಹಾಗಾಗಿ ನೋಡ್ರಿ ಅದ್ರಾಗ ಹುಡುಗಿ ನೋಡತ್ಲೆ ಪಾಪ ಅಂತ ಅನ್ನಿಸ್ತು. ಈ ಟೈಮ್ನಾಗ ಓದೋದು ಬರೆಯೋದು ಆಟ, ಸೊ ಈ ಟೈಮಲ್ಲಿ ಈ ಏಜಲ್ಲಿ ಪಾಪ ಆ ಹುಡುಗಿ ಹಂಗೆ ಇರೋದು ಬಿಟ್ಟು ಇಂತಲ್ಲಿ ಕುತ್ಕೊಂಡು ಪಾಪ ಹೀಗೆಲ್ಲ ಮಾಡೋದು ಆ ಹುಡುಗಿ ನೋಡಿ ಒಂಥರ ಅನಿಸಿ ಆ ಹುಡುಗಿ ನೋಡಿನ ನಾನು ಪಾಪಲ್ಲ ಅಂತ ಹೇಳಿ ಹಾಕ್ಸ್ಕೊಂಡು ಮೆಹಂದಿ ನೋಡ್ರಿ.
ಸೊ ಫೈನಲಿ ಈ ಆಸೆ ಅಂತ ನಂದು ಈಡೇರ್ತೆ. ಅದಾದಮೇಲೆ ಇಲ್ಲಿ ನೋಡ್ರಿ, ಇವೆಲ್ಲ ಗೇಮ್ಗಳೆಲ್ಲ ಚಂದ ಇಟ್ಟಿರ್ತಾರಲ್ಲ. ಆಮೇಲೆ ಬಲೂನಿಂದ ಬಂದೂಕಿಂದ ಎಲ್ಲ ಹೊಡೆಯೋದು ಇರ್ತಿತ್ತು. ಯಾವಾಗಲೂ ನಾನು ಪಾನಿಪುರಿ ಕೊಡ್ಸು, ಗೋಲ್ಗಪ್ಪ ಕೊಡ್ಸು ಅಂತಿದ್ದೆ. ಈ ಸಲ ಯಾಕೆ ಇವರು ಹೋಗಿ ನಿಂತ್ಕೊಂಡು ದಹಿಪುರಿ ತಿನ್ನಕ್ಕೆ ನಿಂತ್ಕೊಂಡ್ರೆ, ಹಾಗಾಗಿ ಹೋಗ್ಲಿ ಬಿಡ ಅತ್ಲಾಗ, ಯಾವಾಗ ತಿನ್ನವಲ್ಲೆ ಅನ್ನ ಇವತ್ತು ಮುಂದೆ ಹೋಗಿ ನಿಂತ್ಕೊಂಡು ತಿನ್ನಾಕತಾನ ತಿನ್ನಲಿ ಅಂತ ಸುಮ್ಮನೆ ನಾನು ನಿಂತ್ಕೊಂಡಿದ್ದೆ ವಿಡಿಯೋ ಮಾಡ್ಕ್ಯಂತ. ಫೈನಲಿ ಅವ್ರು ಅವ್ರು ತಿನ್ನೋದೊಂದು ದಹಿಪುರಿ ಒಂದು ತಿಂತಾರೆ ರೀ. ಅದೇನು ದಹಿಪುರಿಯಿಂದ ಮೊಸರಲ್ಲ ಏನು, ಅದೇನು ಗ್ಯಾಸ್ಟ್ರಿಕ್ನ ಆಗಂಗಿಲ್ಲ, ಹೆಲ್ತಿಗೂ ಚಲೋ ಅಲ್ಲ ಅತ್ಲಾಗ ಅಂತ ಅಂದು. ಅದಾದಮೇಲೆ ಜಾತ್ರೆ ಅಂತ ಹೇಳಿದ್ರೆ ಮಂಡಕ್ಕಿ ಖಾರ ತಗೊಳ್ಳಿಲ್ಲ ಅಂದ್ರೆ ಅದು ಜಾತ್ರೆ ಅಂತ ಸಂಪೂರ್ಣ ಅಂತ ಅನ್ಸಂಗೇ ಇಲ್ಲ ನಮ್ಗರ. ಇದು ಇಲ್ಲಿ ಇದು ಖಾರ ಮಂಡಕ್ಕಿ ಅಂದ್ರೆ ಭಾಳ ಇಷ್ಟ. ನಾನು ಎಲ್ಲಿ ಹೋದ್ರೂ ನಿಮ್ಗೆ ಗೊತ್ತೈತಿ, ನಾನು ಮಂಡಕ್ಕಿ ಖಾರ ತೊಗೊತೀನಿ. ಹಾಗಾಗಿ ಮತ್ತು ಇನ್ನೊಂದು ಈ ಥರ ಜಾತ್ರೆ ಮೈಸೂರು ಪಾಕ್ ಅಂದ್ರೆ ನನಗಾರ ಭಾಳ ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಒಂದು ಸ್ವಲ್ಪ ಮತ್ತೊಂದು ಎರಡು ಪೀಸ್ನಷ್ಟು ಮೈಸೂರು ಪಾಕು ಮಂಡಕ್ಕಿ ಖಾರ ಎಲ್ಲ ತೊಗೊಂಡು ಹೊಟ್ಟದು ಮಂಡಕ್ಕಿ. ಅದು ನೀವೇನ ಹೇಳ್ರಿ, ಜಾತ್ರೆ ಒಳಗಿನ ಮಂಡಕ್ಕಿ ಖಾರನ ರುಚಿ ಮಸ್ತ್ ಇರ್ತೈತಿ. ಆಮೇಲೆ ಜಾತ್ರೆಗೆ ಹೋದ್ರೆ ಹಂಗನೂ ಬರಬಾರ್ದು ಅಂತಲೂ ಹೇಳ್ತಾರೆ. ಮಂಡಕ್ಕಿ ಖಾರ ಬೆಂಡು ಬೆತ್ತಾಸ ಅಂತ ಹೇಳಿ ನಮ್ಮ ಕಡೆ ಇರ್ತಾವೆ ಅಲ್ಲ, ಐತಲ್ರಿ ಕಲರ್ ಕಲರಿಂದ, ಸೊ ಅದು ಎಲ್ಲ ತಗೊಬರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವನು ಎಲ್ಲ ತೊಗೊಂಡು ಇನ್ನೇನು ನಾವು ಹೊರಟು ನಿಂತ್ವಿ ನೋಡ್ರಿ ಮನೆ ಕಡೆ. ನಮ್ಮ ಮನೆ ಕಡೆ ಹೋಗ್ಬಿಟ್ರಾತು ಅಂಥೇಳಿ ಇಲ್ಲೇ ನೋಡ್ರಿ ಅತ್ತಿ ಬೇಲೆ ಅಂಥೇಳಿ ನಮ್ಮ ಕಡೆ ಬಸ್ ಬಂದಿತ್ತು. ಫೈನಲಿ ನೋಡ್ರಿ ನಾವು ಹೊಂಟ್ವಿ ಈಗ. ಅಂದ್ರೆ ಟ್ರಾಫಿಕ್ಕ ಭಯಂಕರ ಇತ್ತು, ಆಲ್ರೆಡಿ ಎಂಟೂವರೆ ಆಗ್ಬಿಟ್ಟಿತ್ತಲ್ಲ, ಹೆವಿ ಟ್ರಾಫಿಕ್ಕು. ಅದೆಲ್ಲ ಮುಗಿಸ್ಕೊಂಡು ನಮ್ಮ ಏರಿಯಾಕ್ಕೆ ನಾವು ಬಂದು ಆಲ್ರೆಡಿ ಟೈಮ್ ಆಗಿತ್ತು. ಇನ್ನೇನು ಮನೆಗೆ ಹೋಗಿ ಮಾಡೋಕ್ಕಾಗಲ್ಲ ತಡಿ ಅತ್ಲಾಗ ಅಂತ ಅಂತಂದು ಅಲ್ಲೇ ಒಂದು ಪೂರ್ತಿ ಊಟದ್ದೊಂದು ತಟ್ಟಿ ತಗೊಂಡು ನಾನು ಊಟ ಮಾಡಿದೆ. ಒಂದು ಎರಡು ರೊಟ್ಟಿ, ಒಂದು ಸ್ವಲ್ಪ ರೈಸ್ ಇದ್ದು ನೋಡ್ರಿ, ಇವ ಎರಡು ರೈಸ್, ಒಂದು ಮೊಸರನ್ನ, ಒಂದು ಗೊತ್ತೇ ಇರ್ತೈತೆ ನಿಮ್ಗೆ ಈ ಥರದ ಅಡ್ಗೆ. ಅವರು ಒಂದು ದೋಸೆ ತಗೊಂಡ್ರು. ಅದು ಊಟ ಗೀಟ ಮಾಡ್ಕೊಂಡು ಇಲ್ಲಿ ನಾವು ಮನೆಗೆ ಹೊಂಟ್ವಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸೊ ನಾ ಜಾತ್ರೆ ಒಳಗೆ ಏನೇನು ತಗೊಂಡೆ ನೋಡ್ರಿ, ಒಂದು ಕೈಗೆ ಹಾಕ್ಯಣದು. ನನಗರ ಈ ಥರ ಜಾತ್ರೆ ಐಟಮ್ಗಳು, ಈ ಥರ ಕಾಸ್ಟ್ಯೂಮ್ಗಳು ಅಂತ ಹೇಳಿದ್ರೆ ಭಾಳ ಇಷ್ಟ. ಎರಡು ರಂಗೋಲಿ ಹಾಕೋದು ತಗೊಂಡೆ, ಒಂದು ಎರಡು ಹತ್ತು ರೂಪಾಯ್ದು ಕ್ಲಿಪ್ ತಗೊಂಡೆ. ಇನ್ನು ಕಾಲಾಕಿದ್ದು ನೋಡ್ರಿ ಗೆಜ್ಜೆ ಥರದ್ದು, ಅದನ್ನು ತೊಗೊಂಡು ಒಂದು ಎರಡು ಕ್ಲಿಪ್ ಕ್ಲಿಪ್ ತಗೊಂಡು ಖಾರ ಮಂಡಕ್ಕಿ ಅಂತ ತಗೊಂಡದ್ದು ನೀವು ನೋಡಿರಿ. ಸೊ ಹಂಗೆ ಇದೊಂಥರ ಅಂದ್ರೆ ದೃಶ್ಯ ಆಗಲ್ಲ ಅನ್ನೋ ಕಾರಣಕ್ಕೆ ಅಂತಾರಲ್ಲ. ಇನ್ನು ನನ್ನ ಹತ್ರನೂ ಸೇಫ್ಟಿ ಪಿನ್ ಖಾಲಿ ಆಗಿದ್ವು, ಹಾಗಾಗಿ ಅದು ತೊಗೊಂಡು ಇವು ಚಿಕ್ಕ ಚಿಕ್ಕ ಸ್ಟಿಕ್ಕರ್ ಚಂದ ಇದ್ವು. ಇನ್ನಿದು ಇದು ತಗೊಳ್ಳೋದ ಕಡಿಮೆ ನಾವು, ಬಾಕ್ಸ್ ಮಾತ್ರ ಭಾಳ ಚಂದ ಇತ್ತು, ಒಂಥರ ಹಾರ್ಟ್ ಶೇಪ್ ಥರ. ಹಾಗಾಗಿ ಹಂಗೆ ಅದನ್ನು ಒಂದು ತೊಗೊಂಡು ಸೊ ಖಾರ ಮಂಡಕ್ಕಿ ತೊಗೊಂಡು ಬಂದೆ ನೋಡ್ರಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಏನಂದ್ರೆ ಈ ಬಾಕ್ಸ್ ಒಂಥರ ಚಂದ ಇತ್ತು, ಹಾರ್ಟ್ ಶೇಪ್ ಥರ. ಹಾಗಾಗಿ ನಮ್ಮ ಮನೆಯವ್ರಿಗೆ ಗಿಫ್ಟ್ ಥರ ಕೊಟ್ಟೆ ನಾನು, ಹಾರ್ಟ್ ತಗೋ ಅಂತ ಹೇಳಿ.
ಸೊ ಇಷ್ಟ ಆತು ನೋಡ್ರಿ ನಮ್ದು ಇವತ್ತಿನ ವ್ಲಾಗು. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching.